ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವಿಡಿಯೋದಲ್ಲಿ ನಾನು ಜರ್ದೋಸಿ ವರ್ಕನ್ನು ನೋಡಿ, ಈ ರೀತಿ ಜರ್ದೋಸಿ ವರ್ಕನ್ನು ನಾನು ಮಾಡಿ ತೋರಿಸಿದ್ದೆ. ಈ ರೀತಿ ಈಗಾಗಲೇ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಈಗ ಇದನ್ನು ನಿಮಗೆ ಕಷ್ಟ ಅನಿಸಿರ್ಬೋದು. ಇದೇ ರೀತಿ ಪ್ರಾಕ್ಟೀಸ್ ಮಾಡೋದಾದರೆ ತುಂಬಾ ಈಸಿ. ಯಾವಾಗಲೂ ಇದೇ ರೀತಿಯೇ ನೀವು ವರ್ಕ್ ಮಾಡುವಾಗೆಲ್ಲ ಪ್ರಾಕ್ಟೀಸ್ ಮಾಡುವಂಥದ್ದು. ಇಲ್ಲ ನಮಗೆ ಕಷ್ಟ ಆಗ್ತಿದೆ ಅಂದರೆ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಲ್ಲ, ಆ ಮೆಥಡನ್ನು ಫಾಲೋ ಮಾಡಿ ಜರ್ದೋಸಿ ವರ್ಕನ್ನು ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕೊಟ್ಟರೆ ಲೈಕ್ ಕೊಟ್ಟ ತಕ್ಷಣ ನಮಗೆ ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಇಂಟ್ರೆಸ್ಟ್ ಇರುವಂಥ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ನೋಡಿ, ಜರ್ದೋಸಿ ಈ ರೀತಿ ಇರುತ್ತೆ. ಈಗಾಗಲೇ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ ಹೋದ ವಿಡಿಯೋದಲ್ಲೇ. ಜರ್ದೋಸಿ ಈ ರೀತಿ ಇರುತ್ತೆ. ಇದನ್ನು ಸ್ವಲ್ಪ ಈಗ ನೋಡಿ, ಇದನ್ನೇನು ಈಗ ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನಾವು ಪುಟ್ಟ ಪುಟ್ಟದಾಗಿ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಈ ಮೆಥಡಲ್ಲಿ ಮಾಡಿದ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ಇಷ್ಟಿಷ್ಟು ಚಿಕ್ಕ ಚಿಕ್ಕದಾಗಿ ನಾವು ಚೈನ್ ಸ್ಟಿಚ್ಚನ್ನು ಯಾವ ರೀತಿ ಹಾಕ್ತೀವಿ ನೋಡಿ, ಅಷ್ಟು ಅಷ್ಟು ಪುಟ್ಟ ಪುಟ್ಟದಾಗಿ ನೀವು ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಹೋದ ವಿಡಿಯೋದಲ್ಲಿ ನಾನು ಲೆಂತಿಯಾಗಿ ತಗೊಂಡು ಅದರಲ್ಲೇ ಚೈನ್ ಸ್ಟಿಚ್ಚನ್ನು ಮಾಡಿರೋದ್ರಿಂದ ಸ್ವಲ್ಪ ಪ್ರೆಸ್ ಮಾಡಿ ಅಂತ ಹೇಳಿದ್ದೆ. ಇದಕ್ಕೇನು ನಾವು ಹೋಲ್ ಏನು ಬೇಕಾಗಿಲ್ಲ. ನಾನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಪುಟ್ಟ ಪುಟ್ಟದಾಗಿ ಇದರಲ್ಲಿ ಸುಮಾರು ಡಿಸೈನ್ಸ್ ಇದೇ ರೀತಿ ಬರುತ್ತೆ. ಮುಂದೆ ಈಗ ಪ್ರಾಕ್ಟೀಸ್ ಮಾಡಿ, ಮುಂದೆ ಡಿಸೈನ್ಸ್ ಎಲ್ಲ ಫ್ಲವರ್ ಡಿಸೈನ್ ಆಗ್ಬೋದು, ಲೀವ್ಸ್ ಫಿಲ್ಲಿಂಗು ಮತ್ತು ಲೋಡ್ ಸ್ಟಿಚ್ ಎಲ್ಲನೂ ಇದರಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ಕಾಣಿಸ್ತಿದೆಯಾ? ಈ ರೀತಿ ಪುಟ್ಟ ಪುಟ್ಟದಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈಗೆಲ್ಲ ಟ್ರೆಂಡಲ್ಲಿ ತುಂಬಾ ಇದೆ ಇದು. ನೋಡಿ, ಇದು ಬೇಸಿಕನ್ನು ಕಲ್ತ್ಕೊಂಡ್ರೆ ನೀವು ಸಾವಿರಾರು ರೂಪಾಯಿನ ಸಂಪಾದನೆ ಮಾಡ್ಬೋದು ಈ ವಿದ್ಯೆಯಿಂದ. ಅದಕ್ಕೋಸ್ಕರ ಇದೇ ಈ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಎಲ್ಲೂ ನಾನು ಬೇಜಾರಾಗದೇ ಇರೋ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಲೆಂತಿ ಅಪಾರ ಲೆಂತಿ ಮಾಡಿದಾಗ ನಿಮಗೆ ಅದನ್ನೇ ಹೇಳಿ ಬೇಜಾರಾಗ್ಬೋದು ಅಂತೇಳಿ ನಾನು ಚಿಕ್ಕದಾಗಿ ಚೊಕ್ಕವಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದಿಷ್ಟನ್ನು ನಾವೀಗ ಕಟ್ ಮಾಡ್ಕೊಂಡ್ವಿ. ನೋಡಿ, ಕಾಣಿಸ್ತಿದೆಯಾ? ಇದು ಇಷ್ಟನ್ನು ನಾವು ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇಟ್ಕೊಂಡು ಈಗ ಒಂದು ಕಾಟನ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಈಗ ಕಾಟನ್ ಥ್ರೆಡ್ಡನ್ನು ತೆಗೆದು ಈಗ ಒಂದು ಲಾಕನ್ನು ಮಾಡ್ಕೊಳ್ಳಿ. ಇದನ್ನು ಕಾಣಿಸ್ತಿದೆಯಾ ನೋಡಿ? ಈಗ ಕಾಣಿಸ್ತಿದೆ ನೋಡಿ. ಈಗ ಈ ರೀತಿ ಎಳ್ಕೊಂಡಿದ್ದೀನಿ. ವೈಟ್ ದಾರ ಇದು, ಅದರಿಂದ ಸ್ವಲ್ಪ ಮಂಕು ನೋಡಿ. ಈಗ ಇದನ್ನು ತೋರಿಸ್ತೀನಿ ಯಾವ ರೀತಿ ಇನ್ಸಲ್ಟ್ ಮಾಡ್ಕೊಳ್ಳೋದು ಅಂತ. ನೋಡಿ, ಇದನ್ನು ನಾವು ಏನು ಬಲವಂತ ಏನಿಲ್ಲ, ಅದೇ ಹೋಗತ್ತೆ ನೋಡಿ.
ಈ ರೀತಿ ಇಟ್ಕೊಂಡು, ಇದೆ ಹೋಲಿದೆ ನೋಡಿ, ಹೋಲಲ್ಲಿ ಇಟ್ಕೊಂಡು ಕೈಯಲ್ಲಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಆಯಿತು, ಹೋಗುತ್ತೆ. ಈಗ ಇದನ್ನು ಇಲ್ಲಿಗೆ ಹಾಕಿ, ಇದು ತುಂಬಾ ಈಸಿ, ಈಗ ನೋಡ್ತಾ ಇರುವಂಥವ್ರು ಮಾಡ್ಬೋದು. ಅದಕ್ಕೋಸ್ಕರ ನಿಮಗೆ ಆ ಮೆಥಡು ಕಷ್ಟ ಅನಿಸಿದ್ರೆ ಖಂಡಿತವಾಗ್ಲೂ ಈ ಮೆಥಡನ್ನು ಫಾಲೋ ಮಾಡಿ. ನೀವು ಒಂದು ಗ್ರಿಪ್ ಸಿಗೋವರೆಗೂ ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನೋಡಿ, ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನಿಮಗೆ ಕಷ್ಟ ಅನಿಸೋದೇ ಇಲ್ಲ ಅಷ್ಟು. ನೋಡಿ, ಈಗ ಇನ್ನೊಂದನ್ನು ಈ ರೀತಿ ತಗೊಂಡು ನೋಡಿ, ಈ ರೀತಿ ತಗೊಳ್ಳೋಣ. ತಗೊಂಡು ಇದನ್ನು ಈ ರೀತಿ ಇನ್ಸಲ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇನ್ಸಲ್ಟ್ ಸೇಮ್ ನಾವು ಇದಾಗ್ತೀವಿ ನೋಡಿ, ಏನು ಚೈನ್ ಸ್ಟಿಚ್ಚನ್ನು ಸಿಲ್ಕ್ ಥ್ರೆಡಲ್ಲಿ ಹಾಕ್ತೀವಲ್ಲ, ಸೇಮ್ ಮೆಥಡಲ್ಲೇ ಬರುತ್ತೆ ಇದು. ಇದನ್ನು ಜರ್ದೋಸಿನ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಇನ್ಸಲ್ಟ್ ಮಾಡ್ಕೊಂಡು ನೋಡಿ, ಈ ರೀತಿ ಇನ್ಸಲ್ಟ್ ಮಾಡ್ಕೊಂಡು ನೀವು ಬೀಡ್ಸನ್ನು ಹಾಕೋದಕ್ಕೆ ಹೇಳ್ಕೊಟ್ಟಿದ್ದೀನಲ್ಲ ನೀಡಲ್ಲು, ಅದರಲ್ಲಾದರೂ ಆಗತ್ತೆ. ಮತ್ತು ಇದು 23ನೇ ನಂಬರ್ಸ್ ನೀಡಲ್ ಬರುತ್ತೆ, ಅದರಲ್ಲಾದರೂ ಆಗುತ್ತೆ. ನೋಡಿ, ಈ ರೀತಿ ನಾವು ಚೈನ್ ಸ್ಟಿಚ್ಚನ್ನು ಇದರಲ್ಲಿ ಹಾಕೊಂಡು ಹೋಗ್ಬೋದು ಪ್ರಾಕ್ಟೀಸ್ ಮಾಡೋವರೆಗೂ. ಪ್ರಾಕ್ಟೀಸ್ ಆದ ನಂತರ ನಿಮಗೆ ಅದು ಬರುತ್ತೆ. ಈ ರೀತಿ ಪುಟ್ಟ ಪುಟ್ಟದಾಗಿ ಕಟ್ ಮಾಡ್ಕೊಳ್ಳಿ, ತುಂಬಾ ಗ್ರಿಪ್ಪು ಸಿಗುತ್ತೆ ನಿಮಗೆ ಸ್ಟಾರ್ಟಿಂಗಲ್ಲಿ ಮಾಡುವಾಗ. ನೋಡಿ, ಈ ರೀತಿ ನಿಮಗೆ ಎಲ್ಲಿವರೆಗೂ ಬೇಕು ನಿಮಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಅಂದರೆ ಮಾಡ್ತಾನೇ ಇರ್ಬೋದು. ಅಷ್ಟು ಖುಷಿ ಖುಷಿಯಾಗಿ ಮಾಡುವಂಥ ಕೆಲಸ ಇದು ನೋಡಿ. ಬೇಜಾರಾಗದಂತೆ ಈ ರೀತಿ ಎಲ್ಲ ನೀವು ಮಾಡ್ಕೊಬೋದು. ಚೈನ್ ಸ್ಟಿಚ್ಚು ಎಷ್ಟು ಈಸಿಯಾಗಿ ನೋಡಿ, ಇಲ್ಲಿ ದಾರನ ಸ್ವಲ್ಪ ಟೈಟಾಗಿ ಹಿಡ್ಕೊಂಡು ಎಲ್ಲ ಕಳ್ಕಂದ್ರೆ ಅದು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗತ್ತೆ ನೀವು. ಎರಡು ರೀತಿಯಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಇದನ್ನು ಈ ರೀತಿ ಇನ್ಸಲ್ಟ್ ಮಾಡ್ಕೊಂಡು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಇದನ್ನು ನೋಡಿ, ಈಗ ಈ ರೀತಿ ಇನ್ಸಲ್ಟ್ ಮಾಡ್ಕೋಬೇಕು. ಕಾಣಿಸ್ತಿದೆಯಾ? ಕಾಣಿಸ್ತಿದೆಯಾ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇನ್ಸಲ್ಟ್ ಮಾಡ್ಕೊಂಡು ಈ ದಾರನ ಎಳ್ದಿಟ್ಟು ಇಟ್ಕೊಂಡಿರ್ತೀವಿ ನೋಡಿ. ಈ ದಾರ ಎಳ್ದಿರುವಂಥ, ಸಾರಿ, ಇದನ್ನು ಈ ರೀತಿ ಕೈಯಲ್ಲಿ ಎಳ್ದಿಟ್ಕೋಬೇಕು ಜರ್ದೋಸಿನ. ಈಗ ಒಂದು ಬೆಟ್ಟಿಂದ ಈ ರೀತಿ ತಳ್ಕೋಬೇಕಾಗತ್ತೆ. ತಳ್ಕೊಂಡು ಈ ರೀತಿ ನೀವು ಲಾಕನ್ನು ಮಾಡ್ಕೊಳ್ಳಿ. ಎಷ್ಟು ಈಸಿಯಾಗಿ ಬಂತು ನೋಡಿ. ಇಷ್ಟು ಈಸಿಯಾಗಿ ಎಲ್ಲೂ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತೀನಿ ನಾನು. ಅಷ್ಟು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಟಫ್ ಅನ್ನಿಸ್ತಾ, ಈಸಿ ಅನ್ನಿಸ್ತಾ ಕಲಿಯೋದಕ್ಕೆ, ಮತ್ತು ಎಷ್ಟು ಜನ ಕಲಿತಾ ಇದ್ದೀರಾ ಅಂತ ಗೊತ್ತಾದರೆ ಮುಂದಿನ ವೀಡಿಯೋಸ್ ಮಾಡೋದಕ್ಕೆ ನಮಗೆ ತುಂಬಾ ಖುಷಿಯಾಗತ್ತೆ. ನಮ್ಮ ಶ್ರಮ ಫಲಿಸ್ತಾ ಇದೆ ಅಂತ ಖುಷಿಯಾಗತ್ತೆ. ಅದಕ್ಕೋಸ್ಕರ ನೀವು ನಾವು ಏನು ಹೇಳ್ಕೊಡ್ತೀವಲ್ಲ ಅದಷ್ಟನ್ನು ಕಲ್ತ್ಕೊಳ್ಳಿ ಅಂತ ಈ ವಿಡಿಯೋದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ನಿಮ್ಮನ್ನು. ನೋಡಿ, ಇಷ್ಟು ನಾನು ತೋರಿಸ್ತಾ ಇರುವಂಥದ್ದು. ಈ ರೀತಿ ನೀವು ಮಾಡ್ಕೊಂಡಾಗ ಇಲ್ಲಿ ಎಣ್ಣಾಟನ ಕೊಡ್ತಾಯಿದ್ದೀನಿ. ಸೇಮ್ ಆ್ಯಸ್ it is ಬರುತ್ತೆ. ಇದೇ ರೀತಿ ನೀವು ಒಂದು ಸತಲ್ಲ ಎರಡು ಸತಿ ವೀಡಿಯೋನ ನೋಡಿ, ಇದು ಯಾವ ರೀತಿ ಕಟ್ ಮಾಡ್ಕೊಂಡೆ, ಯಾವಾಗ ಇದನ್ನು ಎಕ್ಸ್ಪೆಂಡ್ ಮಾಡಬೇಕಾ ಬೇಡವಾ, ಈ ಥರ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇದೇನು ಎಕ್ಸ್ಪೆಂಡ್ ಮಾಡಿ ಕಟಿಂಗ್ ಮಾಡುವಂಥದ್ದು ಏನಿಲ್ಲ. ಯಾಕೆಂದರೆ ನಾವೇ ಕಟಿಂಗ್ ಮಾಡಿರ್ತೀವಿ, ಹೋಲ್ ಇರುತ್ತೆ ಅದರಲ್ಲಿ. ನೋಡಿ, ಇದರಲ್ಲಿ ನಾವೇ ಕಟಿಂಗ್ ಮಾಡಿ ಹೋಲ್ ಇರುತ್ತೆ ಅಲ್ಲ, ಅದಕ್ಕೆ ನಾವು ಲಾಕ್ ಮಾಡ್ಕೊತಾ ಹೋಗ್ಬೋದು. ಈಗ ಮೊನ್ನೆ ತೋರಿಸಿದ್ದಂಥ ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, ಎರಡು ಥರ ಜರ್ದೋಸಿಲಿ ಮೊನ್ನೆ ಈಗಾಗಲೇ ನೀವು ವೀಡಿಯೋಸನ್ನು ನೋಡಿರ್ತೀರ, ನೋಡಿಲ್ದೇ ಇಲ್ಲದೆ ಇರೋರು ನೋಡಿ. ಇಲ್ಲಿ ನೋಡಿ, ಎರಡರಲ್ಲಿ ತೋರಿಸಿದ್ದೆ. ಇದನ್ನು ಎಕ್ಸ್ಪೆಂಡ್ ಮಾಡಿ ಸ್ವಲ್ಪ ಅಂತ ಹೇಳಿದ್ದೆ ನಾನು. ಯಾಕೆಂದರೆ ಇದು ಫುಲ್ಲು ಕವರ್ ಆಗಿರುತ್ತೆ. ನಮಗೆ ಲಾಕ್ ಮಾಡಿ ಸೂಜಿಯಿಂದ ತೆಗಿಯೋದಕ್ಕೆ ಸ್ವಲ್ಪ ಹೋಲ್ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಎಕ್ಸ್ಪೆಂಡ್ ಮಾಡಬೇಕು. ಹಂಗಂತ ಜಾಸ್ತಿ ಎಳೆದ್ಬಿಟ್ರೆ ಅದು ಕೆಲಸಕ್ಕೆ ಬರಲ್ಲ. ಆ ರೀತಿ ಫ್ರಿಂಗ್ ರೀತಿ ತಂತಿ ಥರ ಆಗಿಬಿಡುತ್ತೆ. ಈ ರೀತಿ ಜರ್ದೋಸಿ ತಗೊಂಡಾಗ ಇದರಲ್ಲಿ ಆಲ್ರೆಡಿ ಇದಿರುತ್ತೆ, ಏನು ಹೋಲ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಏನಾಗುತ್ತೆ ಅಂದರೆ ಇದು ಆಟೋಮೆಟಿಕ್ಕಾಗಿ ಲಾಕ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದಕ್ಕೆ ನಮಗೆ ಲಾಕ್ ಆಗೋದಕ್ಕೆ ಅದು ಹೋಲ್ ಇರೋದಿಲ್ಲ. ಸೊ ಅದಕ್ಕಾಗಿ ಏನು ಮಾಡ್ಬೋದಂದರೆ ಇದನ್ನು ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ಕೊಳ್ಳಿ. ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ಕೊಂಡಾಗ ನಿಮಗೆ ಈಸಿಯಾಗಿ ಆಗುತ್ತೆ. ಈ ಮೆಥಡಲ್ಲಿ ಮಾಡುವಾಗ ಇಲ್ಲಿ ತೋರಿಸಿದ್ನಲ್ಲ, ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ಈ ಮೆಥಡಲ್ಲಿ ಮಾಡುವಾಗ ಹೋಲ್ಸ್ ನಾವೇ ಕಟಿಂಗ್ ಮಾಡ್ಕೊಂಡಿರ್ತೀವಿ. ಅದಕ್ಕಾಗಿ ನೀವೇನು ಅದಕ್ಕೆ ಸ್ಯಾಕ್ರಿಫೈಸ್ ಮಾಡೋದೇ ಬೇಕಾಗಿಲ್ಲ, ಎಕ್ಸ್ಪೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗಲ್ಲಿ ಎಕ್ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದಾಗ ಅದೇ ಫುಲ್ಲು ತಂತಿ ರೀತಿಯಾಗಿ ಹೋಗ್ಬಿಡತ್ತೆ, ಅದು ಫುಲ್ ಕೆಲಸಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಸೊ ಈಗ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಏನಾದ್ರು ಇದರಲ್ಲಿ ನಿಮಗೆ ಡೌಟ್ಸ್ ಇತ್ತು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ನೀವು ಕೇಳ್ಬೋದು. ನೀವು ಏನು ಎಲ್ಲ ಅರ್ಥ ಆಗಿಲ್ಲ ಅಂತ ಹೇಳ್ತೀರಾ, ಅದನ್ನು ನಾನು ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಇನ್ನೊಂದು ಜರ್ದೋಸಿ ಬಗ್ಗೆನೇ ತಿಳ್ಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ಫುಲ್ ಜರ್ದೋಸಿ ಕ್ಲಾಸೇ ಇರುತ್ತೆ ಇನ್ನು ಮುಂದೆ, ಅದು ಮುಗಿಯೋವರೆಗೂ. ಮಧ್ಯೆ ಮಧ್ಯೆ ಬೇರೆ ಒಂದೊಂದು, ಯಾಕೆಂದರೆ ಒಂದೇ ತೋರಿಸ್ತಾ ಇದ್ದಾಗ ಬೇಜಾರಾಗುತ್ತೆ. ಮಧ್ಯೆ ಮಧ್ಯೆ ವೀಡಿಯೋಸ್ ಕಟಿಂಗ್ಸೇ ಆಗ್ಬೋದು, ಈ ವರ್ಕ್ ಸಣ್ಣ ಪುಟ್ಟ ಡಿಸೈನ್ ಬುಟ್ಟ ಡಿಸೈನ್ಸ್ ಆಗ್ಬೋದು. ಅದ್ರ ನಿಮಗೆ ಆರಿ ವರ್ಕ್ ಬಗ್ಗೆ ಏನು ತಿಳುವಳಿಕೆ ಬೇಕು, ಏನಾದರೂ ಮೆಟೀರಿಯಲ್ಸ್ ಬಗ್ಗೆ ಬೇಕಾ, ಮತ್ತು ಅವನ್ನು ಹೇಗೆ ತಗೊಳ್ಳೋದು, ಮೆಟೀರಿಯಲ್ಸನ್ನು ಯಾವ ರೀತಿ ತಗೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ, ಈ ರೀತಿ ಎಲ್ಲ ನಿಮ್ಗೆ ಏನಾದರೂ ವಿಷಯಗಳು ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. Thank you for watching. ಆದಷ್ಟು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಲೈಕ್ ಕೊಟ್ರಲ್ವಾ? Thank you.